ನೋಡ್ರಿ, ಅದು ಕ್ರಾಸ್ ಆಗ್ಯದ್ರಿ ಅದು ಇದನ್ನ.
ಒಂಗಲ್ ಒಂಗಲ್ ಅದೇ ಎಲ್ಲಿ ಬರ್ತದೆ ಸರ್? ಒಂಗಲ್ ಯಾವ ತಳಿ ಎಲ್ಲಿ ಜಾಸ್ತಿ ಬ್ರೀಡ್ ಮಾಡ್ತಾರೆ ಅದನ್ನ?
ಒಂಗೋಲ್ ರೀ, ಒಂಗೋಲ್ ಆಂಧ್ರ ಕಲ್ಕಟ್ ಜಗ್ತಾರಲ್ರಿ.
ಓಹೋ, ಕಲ್ಕಡೆ ಜಗ್ಗದು ಅದು ಒಂದು.
ಒಂಗೋಲು ಕೋಡಿ ಇಟ್ಟಿಟ್ಟೆ ಇರ್ತಾವ ನೋಡ್ರಿ ಅವು. ಹೋರಿ ಕರುಗಳು ದೊಡ್ಡವು.
ಓ, ಅಂದ್ರೆ ಒಟ್ಟು ಓರಿಕರನೇ ಬ್ರೀಡ್ ಮಾಡ್ತಾರೆ. ಒಟ್ಟು ಓರಿಕರ ಒಂದು ಓರಿಕರ ಏನಂದ್ರೆ 30-40 ಸಾವಿರ ಕೊಡ್ತಾರೆ.
50,000, 70,000, 1 ಲಕ್ಷ ಕೊಡ್ತಾರೆ ಒಂದೊಂದು.
ಒಂದು ಅಷ್ಟೊಂದು ಡಿಮ್ಯಾಂಡ್ ಇದೆ ಆಕಳ ಅಷ್ಟೇ.
ಇದು ಅಷ್ಟೇ ರೀ, ಅದು 3 ಲೀಟ್ರು, 3 ಲೀಟ್ರ್.
3 ಲೀಟರ್ 3 ಲೀಟರ್ ಅಂದ್ರೆ ನೀವು ಒಟ್ಟ ಬೇರೆ ಅಷ್ಟು ಕೊಡಲ್ಲ, ಸುಮ್ಮ ಮನೆಗೆ ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಇಲ್ಲಿ ಮನೆಗೆ ಬಂದು ಇಟ್ಬಿಡ್ತಾರೆ, 50 ರೂಪಾಯಿ ಲೀಟ್ರು.
ಓಹೋ, 50 ರೂಪಾಯಿ ಲೀಟ್ರ್, 50 ರೂಪಾಯಿ ಲೀಟ್ರ್ ಮನೆಗೆ ಬಂದು ತೊಗೊಂಡೋಗ್ಬಿಡ್ತಾರೆ ನೀವು.
ಮತ್ತು 15 ಎಕರೆ ಹಾಕಿ.
15 ಎಕರೆ, ಒಂದು ಎಮ್ಮೆ, ಎರಡು ಎಮ್ಮೆ, ಮೂರು ಎಮ್ಮೆ, ನಾಲ್ಕು ಎಮ್ಮೆ, ನಾಲ್ಕು ಎಮ್ಮೆ, 15 ಎಕರೆ ಹುಲ್ಲು ತಿನ್ನುತ್ತಾ ಸರ್?
ಅದೇ ಮೊನ್ನೆ ಬೆಳೆ ಇಲ್ಲ ಅಂದ್ರಲ್ಲ,
ಹಾಂ, ಅದಕ್ಕೆ ಸ್ಟಾಕ್ ಎಲ್ಲ.
ಹಾಕಿ.
ಈಗ ನಾಳೆ ಅಕಸ್ಮಾತ್ ಬೇಸಿಗೆ ಬೆಳೆಯಲ್ಲ ಅಂದ್ರೂ ಮೇವು ಇರ್ಬೇಕು ನಿಮ್ಗೆ. ಇದು ಸೂಪರ್ ನೇಪಿಯರ್ ಬರ್ತೇನೆ ಸರ್?
ಹಾಂ, ಸೂಪರ್ ನೇಪಿಯರ್.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬಲ್ತಿಲ್ಲ ರೀ ಕಾಳು.
ಇನ್ನೂ ಬಲ್ತಿಲ್ಲ ಕಾಳು, ಇನ್ನೂ ಸ್ಲೋ ಆಗೈತೆ.
ಒಂದು 10 15 ಕುರಿ ಮರಿ ತಂದು.
ಏನು ಕುರಿ ಅಂದ್ರೆ ಇದು ಟಗರ ಅಂತಾರೆ, ಟಗರನ ಮಾಡಕ್ ಮಾಡಿದ್ರಿ.
ಟಾಗರ್ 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 ಟಾಗರ್.
ಇಲ್ಲ, ಇವರು ಕೂಡ ತೆಂಗಿನ ಗಿಡನೂ ಕೂಡ ನೆಟ್ಟಿದ್ದಾರೆ ಸರ್. ಸುಮಾರು ಅಂದ್ರೆ ಎಷ್ಟು ಸರ್ ತೆಂಗಿನ ಗಿಡ ಇರೋದು?
ಒಂದು 20.
ಹಾ, ಸುಮಾರು 20 ಗಿಡ ನೆಟ್ಟಿದ್ದಾರೆ. ಸೊ
ಈಗ ಕೊಂಡ್ಬೇಕಂದ್ರೆ ನಮಗೆ ಹಾಕಾರ ಅಂದ್ರೆ ಚೆನ್ನಾಗಿ ಹಾಕಲ್ಲ.
ಹಾಕಲ್ಲ, ಅದು ಸ್ವಲ್ಪ ಏನೋ ನೀರು ಮಿಕ್ಸ್ ಮಾಡಿಬಿಡ್ತಾರೆ ಅದನ್ನ.
38 ಲಕ್ಷ ಆಗ್ಯದ ನೋಡ್ರಿ.
38 ಲಕ್ಷ ಆಗಿದೆ ಸರ್. ಮನೆ 38 ಲಕ್ಷ ಏನು ಔಟ್ ಸೈಡ್ ಕಮರ್ಷಿಯಲ್ ಬಿಸ್ನೆಸ್ ಇಂದ ಹಾಕಿದ್ರೆ ಸರ್, ಅಥವಾ ನೀವು ಗದ್ದೆ ಮಾಡಿ ಕೊಳಗದಿಂದನೇ ಬಂಡವಾಳ ಹಾಕಿದ್ರೆ?
ಏ, ನಮ್ದು ಯಾವ ಬಿಸ್ನೆಸ್ ಇಲ್ರಿ, ಗದ್ದೆನೆ.
ಗದ್ದೆನೆ. ಅಲ್ರಿ ಸರ್, ಇದು ಯಾವ ತಳಿ ಇದು?
ಅದು ಎಲ್ಲ ಒಂಗೋಲ್ ಒಂಗೋಲ್ ರೀ, ಅದು ಕ್ರಾಸ್ ಆಗ್ಯದ್ರಿ ಅದು ಇದನ್ನ.
ಒಂಗಲ್ ಒಂಗಲ್ ಅದೇ ಎಲ್ಲಿ ಬರ್ತದೆ ಸರ್? ಒಂಗಲ್ ಯಾವ ತಳಿ ಎಲ್ಲಿ ಜಾಸ್ತಿ ಬ್ರೀಡ್ ಮಾಡ್ತಾರೆ ಅದನ್ನ?
ಒಂಗೋಲ್ ರೀ, ಒಂಗೋಲ್ ಆಂಧ್ರ ಒಂಗೋಲು.
ಓಹೋ, ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಆಂಧ್ರ ಟಚ್ ಐತೇನ್ರಿ ನಿಮ್ಗೆ?
ಐತ್ರಿ.
ಹಾ, ಓಕೆ, ಪರವಾಗಿಲ್ಲ ಸರ್. ಅಂದ್ರೆ ಇದು ಎಷ್ಟು ಲೀಟರ್ ಕೊಡುತ್ತೆ ಸರ್ ಹಾಲು?
ಹಾಲು ಕೊಡಲ್ರಿ ಭಾಳ, ಕರುಗಳಿಗೆ ಡಿಮ್ಯಾಂಡ್.
ಕರಗಳ ಡಿಮಾಂಡ್. ಒಂದ್ ಕರ ಹೆಂಗ್ ಹೋಗುತ್ತೆ ಸರ್ ಇದು?
ಕಲ್ಕಟ್ ಜಗ್ತಾರಲ್ರಿ.
ಓಹೋ, ಕಲ್ಗಡೆ ಜಗ್ಗದು ಅದು ಒಂದ್.
ಒಂಗೋಲು ಕೋಡಿ ಇಟ್ಟಿಟ್ಟೆ ಇರ್ತಾವ ನೋಡ್ರಿ ಅವು. ಹೋರಿ ಕರುಗಳು ದೊಡ್ಡವು.
ಓ, ಅಂದ್ರೆ ಒಟ್ಟು ಓರಿಕರನೇ ಬ್ರೀಡ್ ಮಾಡ್ತಾರೆ. ಒಟ್ಟು ಓರಿಕರ ಒಂದು ಓರಿಕರ ಏನಂದ್ರೆ 30-40 ಸಾವಿರ ಕೊಡ್ತಾರೆ.
50,000, 70,000, 1 ಲಕ್ಷ ಕೊಡ್ತಾರೆ ಒಂದೊಂದು.
ಒಂದ್ ಅಷ್ಟೊಂದು ಡಿಮ್ಯಾಂಡ್ ಇದೆ. ಅಲ್ಲಿ ಐತಲ್ರಿ, ಅದೇ ಯಾವ್ದ್ರಿ ಅದು? ಅದು ಇಂಟು ಕರ ಯಾವ್ದು ಎಮ್ಮೆ ಕರ?
ನಿಮಗೆ ಇದೇ ಏನು?
ಈ ಎಮ್ಮೆ ಕರ ಅದ್ರಿ. ಇದು ಎಷ್ಟು ಲೀಟರ್ ಇರ್ತೈತ್ರಿ ಅದು ಒನ್ ಟೈಮ್ ಅಂದಾಜು?
4 ಲೀಟ್ರ್ ಕೊಡ್ತೀರಿ.
ಹ್ಞೂ ರೀ.
ಸಾಯಂಕಾಲ 2 ಬಟ್ಟಿ 3 ಲೀಟ್ರ್ ಕೊಡ್ತೀರಿ.
ಆದ್ರೆ ಆಕಳ ಅಷ್ಟೇ.
ಇದು ಅಷ್ಟೇ ರೀ, ಅದು 3 ಲೀಟ್ರು, 3 ಲೀಟ್ರ್.
3 ಲೀಟರ್ 3 ಲೀಟರ್ ಅಂದ್ರೆ ನೀವು ಒಟ್ಟ ಬೇರೆ ಅಷ್ಟು ಕೊಡಲ್ಲ, ಸುಮ್ಮ ಮನೆಗೆ ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಯಾರಿಗೂ ಕೊಡಲ್ರಿ, ಬಂದು ಇಲ್ಲೇ ಒಯ್ದು ಬಿಡ್ತಾರೆ ಮನೆಗೆ ಬಂದು.
ಮನೆಗೆ ಕೊಟ್ಬಿಡು, ಮನೆಗೆ ಬರ್ತಾರೆ.
ಮನೆಗೆ ಬಂದು.
ಅಂದ್ರೆ ಹೆಂಗ್ ಲೀಟರ್ ಮಾಡ್ತೀರಿ ನೀವು ಓಪನ್ ಆಗಿ ಓನ್ ಆಗಿ? 50 ರೂಪಾಯಿ ಲೀಟರ್ ಮಾಡಿ ಡೈರಿಯಾಗೆಲ್ಲ 32 30 ಅಂತಾರಲ್ರಿ ಇಲ್ಲಿ.
ಇಲ್ಲಿ ಮನೆಗೆ ಬಂದು ಇಟ್ಬಿಡ್ತಾರೆ, 50 ರೂಪಾಯಿ ಲೀಟ್ರು.
ಓಹೋ, 50 ರೂಪಾಯಿ ಲೀಟ್ರ್, 50 ರೂಪಾಯಿ ಲೀಟ್ರ್ ಮನೆಗೆ ಬಂದು ತೊಗೊಂಡೋಗ್ಬಿಡ್ತಾರೆ. ನೀವು ಸುಮ್ಮನೆ ಆಲ್ಮೋಸ್ಟ್ ಅಲ್ಲಿ ನೀವೇನು ಮಾರಲ್ಲ, ಸುಮ್ಮನೆ ಏನು ಉಳಿದ್ರೆ.
ಏನ್ ನಮ್ಮ ಮಂದಿನೇ ಅವ್ರು, ನಮ್ಮ ಬೀಗ್ರ ಇದಾರ್ರಿ.
ಹಾಂ ಹಾಂ
ಯಾರಿಗೇನು ಮಾರಲ್ಲ, ಅವ್ರಿಗೆ ಇವ್ರಿಗೆ ನಮ್ಮ ಮಂದಿಗೆ ಕೊಡ್ತೀವಿ.
ಹ್ಞೂ ಕೊಡ್ತಾರೆ. ಇದು ಟೋಟಲ್ ಎಷ್ಟು ಎಕರೆ ಹುಲ್ಲು ಕೂಡಾಕಿಂತೀರಿ ಸರ್ ಒಂದು ಪೀಕಿಗೆ ನೀವು?
ಕೊಳ್ಳೆ.
ಹಾಂ, ಕೊಳ್ಳಿ.
15 ಎಕರೆ ಹಾಕಿದ್ವಿ.
15 ಎಕರೆ, ಒಂದು ಎಮ್ಮೆ, ಎರಡು ಎಮ್ಮೆ, ಮೂರು ಎಮ್ಮೆ, ನಾಲ್ಕು ಎಮ್ಮೆ, ನಾಲ್ಕು ಎಮ್ಮೆ, 15 ಎಕರೆ ಹುಲ್ಲು ತಿನ್ನುತ್ತಾ ಸರ್?
ಮೊನ್ನೆ ಬೆಳೆ ಇಲ್ಲ ಅಂದ್ರಲ್ಲ.
ಹಾಂ, ಅದಕ್ಕೆ ಸ್ಟಾಕ್ ಎಲ್ಲ.
ಸ್ಟಾಕ್ ಹಾಕಿ.
ಈಗ ನಾಳೆ ಅಕಸ್ಮಾತ್ ಬೇಸಿಗೆ ಬೆಳೆ ಇಲ್ಲ ಅಂದ್ರೂ ಮೇವು ಇರ್ಬೇಕು ನಿಮ್ಗೆ.
ಇರ್ಬೇಕಂತ ಹಾಕಿದ್ದೀವಿ.
ಹಾಕಿರ್ಬೇಕು ಸರ್. ಸೂಪರ್ ನೇಪಿಯರ್ ಸರ್ ಇದು? ವೆಂಕಟೇಶ್, ಇದನ್ನ ತೊಗೋಬೇಕು ನೋಡು. ಇದು ಸೂಪರ್ ನೇಪಿಯರ್ ಬರ್ತೇನೆ ಸರ್?
ಹಾಂ, ಸೂಪರ್ ನೇಪಿಯರ್ ಅದು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬಲ್ತಿಲ್ರಿ ಕಾಳು.
ಇನ್ನೂ ಬಲ್ತಿಲ್ಲ ಕಾಳು, ಇನ್ನೂ ಸ್ಲೋ ಆಗೈತೆ, ಆಗೈತೆ. ಅಂದರೆ ಸೂಪರ್ ನೇಪಿಯರ್ ಅಂದ್ರೆ ಇಷ್ಟೇ ಇಷ್ಟೇ ಸಾಕತ್ತೆ ಸರ್ ಮೇವಿಗೆ?
ಈ ಮಡಿ ಎಲ್ಲ ಅಷ್ಟು ಇತ್ರಿ ಇದು.
ಇದನ್ನೇನು ಮೋಸ್ಟ್ಲಿ ಏನು ಬೇರೆ ಯಾವ್ದಕ್ಕೆ ಮಾಡಿದಾರ ಸರ್?
ಬೇರೆ ಶೆಡ್ ಹೊಡಿಬೇಕಂತ ಮಾಡಿ, ಕುರಿ ಸಾಕಾಣಿಕೆ ಮಾಡ್ಬೇಕಂತ.
ಓಹೋ, ಇನ್ನೊಂದು ಸ್ವಲ್ಪ ವಿಡಿಯೋ ತೋರ್ಸೋ ವೆಂಕಟೇಶ್, ಕುರಿ ಸಾಕಣೆ ಮಾಡ್ತಾರಂತ ಕೇಕೆ ಮೇಡಮ್. ಸರ್, ಹೆಂಗ್ರಿ ಪ್ಲಾನಿಂಗ್ ಏನದು?
ಶೆಡ್ ಹೊಡೆದು ಒಂದು 10-15 ಕುರಿ ಮರಿ ತಂದು.
ಏನು ಕುರಿ ಅಂದ್ರೆ ಇದು ಟಗರ ಅಂತಾರೆ, ಟಗರನ ಮಾಡಕ್ ಮಾಡಿದ್ರಿ. ಟಗರ ಅಂದ್ರೆ ಇದು ಎಲ್ಲ ಅಂದ್ರೆ ಚೆನ್ನಾಗಿ ಫುಲ್ ಹೈಟೆಕ್ ಆಗಿ ಮಾಡೋದು ಟಗರ್ ಸಾಕಾಣಿಕೆ. ಸರ್, ಅದು ಪ್ಲಾನ್ ಹೆಂಗ್ ಬಂತು ಸರ್ ನಿಮ್ಗೆ ಟಗರ ಸಾಕಾಣಿಕೆ ಮಾಡ್ಬೇಕು ಅನ್ನೋದು?
ಏನಿಲ್ರಿ, ಮೇವು ಅದು ಇರ್ತೈತಲ್ಲ.
ಸಿಕ್ಕಾಪಟ್ಟೆ ಮೇವು, ಸಿಕ್ಕಾಪಟ್ಟೆ
ಹೊಲ್ದಾಗ ಐತಲ್ಲ, ಏನೋ ಒಂದ್ 10 ಮರಿ ಮೇಯಿಸಿದ್ರೆ ಅದನ್ನ.
ಆರಾಮಾಗಿ ಮೇಯ್ತವನ ನಿಮ್ ಲೆಕ್ಕಾಚಾರ. ಅಂದ್ರೆ ನಿಮ್ ಮೇವು ಹಾಕೋ ಅವಶ್ಯಕತೆ ಇಲ್ಲ ಸರ್ ನನ್ನ ಪ್ರಕಾರ.
ಏನೋ ಬೇಕಾಗಿಲ್ಲ ಇದು.
ಬೇಕಾಗಿಲ್ಲ.
ಅದನ್ನ ಮಡಿ ಹಾಕಿದ್ರಿ ಮೇವು.
ಅಲ್ಲಿ ಒಂದ್ ಮಡಿ ಹಾಕಿರಿ, ಆಮೇಲೆ ಇದೊಂದ್ ಮಾಡಿ, ಇವ್ ಎರಡೇ ಮಡಿನೇ ಮೇವು ಅಂದ್ರೆ ಇವ್ ಎರಡೇ ಮಡಿನೇ ಮೇ ಕವರ್ ಮಾಡ್ತೈತಿ. ಎಮ್ಮೆ ಆಲ್ಮೋಸ್ಟ್ ಆಲ್ ಹುಲ್ಲೆ ತಿನ್ನತ್ತೆ ಅಂದಂಗೆ ಐತ್ರಿ.
ಹುಲ್ಲು ಮೇವು ಅದು ಹೊಲ್ದಾಗ ಒಳಗ್ ಇರ್ತದಲ್ರಿ ಹಸಿ ಮೇವು.
ಹಾಂ ಹಾಂ ಅಂದ್ರೆ ಈಗ ಒಟ್ಟ ಈಗ ನೆಕ್ಸ್ಟ್ ಟಗರ್ ಪ್ಲಾನಿಂಗ್ ಅಂತ ಐತೆ. ಅಂದ್ರೆ ಇದು ಟೋಟಲ್ ಎಲ್ಲ ಬೆಡ್ ಎಲ್ಲ ಮಾಡ್ಕೊಂಡ್ರೆ ಈಗ ಮೋಸ್ಟ್ಲಿ ಏನು ಶೆಡ್ ಹೊಡೆಯೋದ್ರಾಗ ನೀವು ಅಂದಾಜು ಚೆನ್ನಾಗಿ ಹೊಡಿತೀರಿ ನೀವು ಆಲ್ಮೋಸ್ಟ್ ಶೆಡ್ನ.
ಚಿಕ್ಕದೊಂದು ಹೊಡಿಬೇಕಂತ ಮಾಡೀವ್ರಿ.
ಸರ್ ಒಂದು
ಎಮ್ಮೆಗಳಿಗೆ ಒಂದು ದರ ಅದು ಕುರಿ ಮರಿಗೊಂದು ಹಂಗೆ ಚೆನ್ನಾಗಿ ಹಾಕ್ಬೇಕಂತ ಮಾಡಿ.
ಹಾಂ ಹಾಂ ಸರ್, ತಮ್ಮ ಹೆಸರು ಸರ್?
ಶ್ರೀನಿವಾಸ್.
ನಮಸ್ಕಾರ ಫ್ರೆಂಡ್ಸ್. ಸೊ ನಾವು ಮುನಿಷ್ಠ ನಗರ ಅನ್ನೋ ಒಂದು ಕ್ಯಾಂಪ್ ಬರ್ತೀವಿ. ಸೊ ಅಲ್ಲಿ ಹಂಗೆ ಬರ್ತಾ ಇದ್ವಿ. ಸೊ ಹಾಗೆ ನಮಗೆ ಶ್ರೀನಿವಾಸ್ ಸರ್ ಅನ್ನೋರು ಭೇಟಿಯಾದ್ರು. ಸೊ ಇವರು ಕೂಡ ಚೆನ್ನಾಗಿರೋ ಎಮ್ಮೆನ ಸೊ ಬ್ರೀಡ್ ಮಾಡಿದ್ರು. ಸೊ ಹಾಗೆ ಟಗರ್ ಮರಿ ಸಾಕಾಣಿಕೆ ಮಾಡ್ಬೇಕಂತ ಸೊ ಅವರು ಕೂಡ ಹೊಸ ಪ್ಲಾನಿಂಗಲ್ಲಿ, ಹೊಸ ಪ್ಲೇಸ್ಮೆಂಟಲ್ಲಿ, ಸೊ ಹೈಟೆಕಲ್ಲಿ ಮಾಡ್ಬೇಕಂತ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಬೇಕಂತ ಸೊ ಪ್ಲೇಸ್ ಎಲ್ಲ ಹಾಕೊಂಡಿದ್ದಾರೆ. ಸೊ ಅಲ್ಲಿ ಫ್ರೆಂಡ್ಸ್ ಮನೆ ಕಾಣ್ತಾ ಇದೆ ಅಲ್ಲ. ಸೊ ಅವರು ಶ್ರೀನಿವಾಸ್ ಸರ್ ಅವರು ಚೆನ್ನಾಗಿ ಮನೆ ಕಟ್ಟಿದ್ರೆ, ಕ್ಯಾಮ್ರಾ ಕೂಡ ಇಟ್ಕೊಂಡಿದ್ದಾರೆ. ಸೊ ಆಮೇಲೆ ಇವರು ಕೂಡ ತೆಂಗಿನ ಗಿಡನೂ ಕೂಡ ನೆಟ್ಟಿದ್ದಾರೆ. ಸೊ ಅವರು ಸುಮಾರು ಅಂದ್ರೆ ಎಷ್ಟು ಸರ್ ತೆಂಗಿನ ಗಿಡ ಇರೋದು?
ಒಂದು 20 ಗಿಡ.
ಸುಮಾರು 20 ಗಿಡ ನೆಟ್ಟಿದ್ದಾರೆ. ಸೊ ಅದು ಕೂಡ ಅವರು ಲಾಭಕ್ಕೆ ಮಾಡ್ತಾ ಇಲ್ಲ. ಸೊ ಅವರು ಸುಮ್ಮನೆ ಹಾಗೆ ಇರ್ಲಿ ಅಂತ ಮಾಡಿದ್ದಾರೆ. ಸೊ ಅದು ಹೆಂಗನ ಅವ್ರಿಗೆ ಬಿಟ್ಟಿದ್ದು. ಸೊ ಅಲ್ಲಿ ಆ ಕಡೆ ಒಂದು ಮಡಿ ಹಾಕೊಂಡಿದ್ರೆ, ಸೊ ಕಾಲುವಾಗಿ ಈ ಕಡೆ ಒಂದ್ ಮಡಿ ಹಾಕೊಂಡಿದ್ರೆ, ಸೊ ಒಂದು 10 ಗುಂಟೆಯಲ್ಲಿ ಸೊ ಇವರು ಮೇವನ್ನ ಬೆಳಿತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಆಲ್ ಸೊ ಇವರು ಒಂದು 10 ಎಕರೆ ಕೊಳಗದ್ದೆಯನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಶ್ರೀನಿವಾಸ್ ಸರ್ ಅವರು. ಸೊ ಒಂದು ಕೃಷಿಯಾಗಿ ಮತ್ತು ವಾಣಿಜ್ಯವಾಗಿ ಕೂಡ ಇವರು ಮಾಡ್ತಾ ಇದ್ದಾರೆ. ಸೊ ಒಂದು 10 ಎಕರೆ ಹುಲ್ಲನ್ನು ಹಾಕೊಂಡಿದ್ದಾರೆ. ಸೊ ನಾಳೆ ಏನಾದ್ರು ನೀರು ಬರ್ದಿದ್ರೆ, ಸೊ ನೀರು ಬಂದಾದ್ರೆ ಅದನ್ನ ಎಮರ್ಜೆನ್ಸಿ ಸ್ಟಾಕ್ ಇಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಅದನ್ನ ರೌಂಡ್ ಶೇಪ್ ಅಲ್ಲಿ ಹಾಕಿ ಇಟ್ಟಿದ್ದಾರೆ. ಸೊ ಇದು ಇವ್ರಿಗೇನೋ ಮುಂದೆ ಮೇವಿನ ಕೊರತೆ ಆಗ್ಬಾರ್ದಂತ ಸೊ ಇದು ಮುನ್ನೆಚ್ಚರಿಕೆ ಮಾಡಿ ತಗೊಂಡಿದ್ದಾರೆ. ಸೊ ಅವರು ಕೂಡ ಒಂದು ವಾಣಿಜ್ಯವಾಗಿ ಮತ್ತು ಕೃಷಿಯೇತರವಾಗಿ ಕೂಡ ಮಾಡ್ತಾರೆ. ಅವರು ಕವಳಿ ಕೂಡ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಕೂಡ ಫಾರ್ಮಿಂಗ್ ಕೂಡ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಟಗರ ಸಾಕಾಣಿಕೆ ಕೂಡ ಮಾಡ್ಬೇಕು ಅನ್ನೋ ಒಂದು ಪ್ಲಾನಿಂಗ್ ಅಲ್ಲಿ ಕೂಡ ಅವರು ಇದ್ದಾರೆ. ಸೊ ನಮ್ಗೆ ಗೊತ್ತಿರಲ್ಲ, ಅವ್ರಾಗ ಹೇಳಿದ್ಮೇಲೆ ಸೊ ನಮ್ಗೆ ಗೊತ್ತಾಯ್ತು. ಸೊ ಹಾಗೆ ಇವರು ಕೂಡ ಮಾಡ್ತಿದ್ದಾರೆ. ಸೊ ಅದೇ ತರ ನೀವು ಮಾಡ್ಬೇಕಂತ. ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ಮುಂದೆ ಸಾಕೋರಿಗೆ?
ಮೇಯ್ಸ್ತಾ ಇಲ್ರಿ ಈಗ.
ಹ್ಞೂ ರೀ, ಹ್ಞೂ ರೀ, ಹೌದ್ರಿ. ಎಲ್ಲ ಬಿಟ್ಬಿಟ್ಟು ಎಲ್ಲ ಕೆಲ್ಸ್ಕೊಂಡು ಬಿಟ್ರಿ.
ಕೆಲ್ಸ ಬಂದ್ಬಿಟ್ರಿ ನೋಡ್ಬೇಕಂದ್ರೆ ಮಾಡ್ಬೇಕಂದ್ರೆ ಯಾರು ಆಳುಗಳು ಸಿಗ್ತಾ ಇಲ್ಲ.
ಆಳು ಸಿಗ್ತಿಲ್ಲ ಸರ್, ಒಟ್ಟಿನಲ್ಲಿ ಮನೆಯಲ್ಲೇ ಮಾಡ್ಕೋಬೇಕು, ಹಿಂಗೆ ಆಗ್ಬಿಟ್ಟೈತೆ.
ನಾವಂದ್ರೆ ಮನ್ಯಾಗ ನಾಲ್ಕು ಮಂದಿ ಇದೀವಿ ರೀ.
ನಾಲ್ಕು ಮಂದಿ ಇದ್ದೀರಿ ನೀವು?
ಈಗ ಮನೆಗಳಿಗೆ ನಮಗೆ ಬೇಕು, ನಮಗೆ ಒಂದು 10 ಮಂದಿ ಇದೀವಿ ನಾವು.
ನೀವು ಆದ್ಮೇಲೆ ನಿಮಗೆ ಬೇಕಾಗತ್ತೆ.
ನಮಗೆ ಹಾಲು ಬೇಕು. ಈಗ ಕೊಂಡ್ಬೇಕಂದ್ರೆ ನಮಗೆ ಹಾಕಾರ ಅಂದ್ರೆ ಚೆನ್ನಾಗಿ ಹಾಕಲ್ಲ.
ಹಾಕಲ್ಲ, ಅದು ಸ್ವಲ್ಪ ಏನೋ ನೀರು ಮಿಕ್ಸ್ ಮಾಡಿಬಿಡ್ತಾರೆ ಅಲ್ಲೇ.
ಸರಿ ಇರಲ್ಲ. ಹಾಲು ತಗೋಣ ಅಂದ್ರೆ ಅವು ಅಂದ್ರೆ ಸರಿ ಇರಲ್ಲ.
ನೋಡಿ ಫ್ರೆಂಡ್ಸ್, ಶ್ರೀನಿವಾಸ್ ಸರ್ ಅವರು ಐದಾರು ಎಮ್ಮೆ ಸಾಕೊಂಡ್ಬಿಟ್ಟು ಅವ್ರು ಮನೆಗೆ ಬೇಕಂತ ಹೇಳ್ತಾ ಇದಾರೆ. ಮೋಸ್ಟ್ಲಿ ನಾವೆಲ್ಲ ಬಿಸ್ನೆಸ್ ಮಾಡೋ ಪ್ಲಾನಿಂಗ್ ಅಲ್ಲಿ ಇದ್ರೆ ಅವ್ರು ಇನ್ನೂ ತಿನ್ನೋಣ ಉಣ್ಣೋಣ ಪ್ಲಾನಿಂಗ್ ಅಲ್ಲಿ ಅವ್ರು ಇದಾರೆ. ಪರವಾಗಿಲ್ಲ, ಯಾಕಂತಂದ್ರೆ ರೆಡ್ಡಿ ಒಂದು ಜನಾಂಗದವರೇ ಹಿಂಗೆ ಫ್ರೆಂಡ್ಸ್. ನೀವು ಎಲ್ಲೇ ಹೋಗಿ ಯಾವ ಕಡೆ ಹೋಗಿ, ಸೊ ಅವರು ಮಾರೋದಕ್ಕಾಗ್ಲಿ ದುಡ್ಡು ಮಾಡೋದಕ್ಕಾಗ್ಲಿ ವಿಚಾರ ಮಾಡಲ್ಲ. ಸೊ ಅವರು ಮೊದಲು ಇದು ಇರ್ಬೇಕು, ಅದಾದ್ಮೇಲೆ ದುಡ್ಡು ಅಂತಾರೆ ಸರ್. ಹಂಗಾಗಿ ಸೊ ಅವರು ಕೂಡ ಒಂದು ಹೇಳ್ತಾ ಇದ್ರೆ ಕರೆಕ್ಟ್ ಆಗಿದೆ. ಸೊ ಅವರು ಹೇಳಿದ್ದೇನು ತಪ್ಪೇನಲ್ಲ. ಸೊ ಅವ್ರ ತರ ನಾವು ಕೂಡ ಮಾಡ್ಬೇಕು ಸರ್. ಇದೇ ಲಾಭ ಅಂತೇಳಿ ಮಾಡ್ತಾ ಇಲ್ಲ, ಇದು ಎಂಟರ್ಟೈನ್ಮೆಂಟ್ಗಾಗಿ ಮಾಡ್ತಾ ಇದ್ದಾರೆ. ಸೊ ಶೆಡ್ ಕೂಡ ಮಾಡಿದ್ದಾರೆ. ಸೊ ಇದು ಟಗರ್ ಸಾಕಣೆ ಕೂಡ ಎಂಟರ್ಟೈನ್ಮೆಂಟ್ಗೆ ಮಾಡ್ತಾರೆ ಹೊರತು ಇಲ್ಲಿ ಲಾಭ ಏನ್ ಬೇಕಂತ ಹೇಳಿ ಮಾಡ್ತಾ ಇಲ್ಲ. ಸೊ ಹಿಂಗಾಗಿ ಲಾಭ ಅಂತ ಹೋದ್ರೆ ಲಾಸ್ ಆಗುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ.
ಲಾಭನ ಆಗ್ತದ್ರಿ, ಲಾಸನ ಆಗ್ತದ, ಹಂಗೆ ಹಂಗೆ ಹೋಗ್ತೈತಿ.
ಹೌದ್ರಿ, ಹೌದ್ರಿ ಸರ್. ಈ ಮನೆ ಬಗ್ಗೆ ಎಷ್ಟು ಖರ್ಚಾಗಿದ್ರಿ ಈಗ ಮನೆ ಕಟ್ಸಿದ್ರೆ? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬಿಡಿ ಸರ್, ಎಕ್ಸ್ಪ್ಲೇನ್.
38 ಲಕ್ಷ ಆಗ್ಯದ.
38 ಲಕ್ಷ ಆಗಿದೆ ಸರ್. ಮನೆ ಬಗ್ಗೆ 38 ಲಕ್ಷ ಏನು ಔಟ್ ಸೈಡ್ ಕಮರ್ಷಿಯಲ್ ಬಿಸ್ನೆಸ್ ಇಂದ ಹಾಕಿದ್ರೆ ಸರ್, ಅಥವಾ ನೀವು ಗದ್ದೆ ಮಾಡಿ ಕೊಳಗಿದಿಂದನೇ ಬಂಡವಾಳ ಹಾಕಿದ್ರೆ?
ಏ, ನಮ್ದು ಯಾವ ಬಿಸ್ನೆಸ್ ಇಲ್ರಿ, ಗದ್ದೆನೆ.
ಗದ್ದೆನೆ. ಫ್ರೆಂಡ್ಸ್, ಇವತ್ತು ರೈತ ಅಂದ್ರೆ ಚೀಪ ತಿಳ್ಕೊಕ್ ಹೋಗ್ಬಾರ್ದು. ಸೊ ಅವರು ನೋಡಿ ಸರ್, ಇವತ್ತು 50 ಎಕರೆ ಲೀಸ್ ಹಾಕಂತ ನಾವು 5 ಎಕರೆ 2 ಎಕರೆ ಮಾಡೋಷ್ಟ್ರಲ್ಲೇ ನಮ್ಮದು ಹಿಂಗೆ ಹಣೆ ಬರ ಹಿಂಗ್ ಹೋಗಿ ಹಿಂಗ್ ಹಿಂದಕ್ಕೆ ಬಂದ್ ಮುಂದಕ್ಕೆ ಬಂದಿರ್ತದೆ. ಸೊ ಇವ್ರು 50 ಎಕರೆ ಲೀಸ್ ಹಾಕೊಂಡು ಮನೆ ಹೊಲ 20 ಎಕರೆ ಹಾಕೊಂಡು ಮಾಡ್ತಾರಂತೆ. ಸೊ ಇವತ್ತು 35 ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಟ್ಬಿಟ್ಟವ್ರೆ. ಸೊ ಅವರು ಕೂಡ ಫಾರ್ಮಿಂಗ್ ಅಲ್ಲಿ ಚೆನ್ನಾಗಿ ಮಾಡ್ತಾ ಇದಾರೆ. ಸೊ ಇನ್ಸ್ಪಿರೇಷನ್ ಅಂದ್ರೆ ಹಿಂಗಿರ್ಬೇಕು. ಚೆನ್ನಾಗಿ ಕ್ಯಾಮ್ರಾ ಇಟ್ಬಿಟ್ರೆ ಮತ್ತೆ ನಮ್ಮ ಕ್ಯಾಮ್ರಾ ನೋಡಿ ಹೊರಗಡೆ ಬಂದು ಮಾತಾಡ್ತಿದ್ರೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸೊ ಶ್ರೀನಿವಾಸ್ ಸರ್ ಅವ್ರ ನಂಬರ್ನ ಹಾಕಿರ್ತೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಕೇಳಿ. Thank you, thank you for watching.